Agrishakthi organic liquid fertilizer 1 litre ಒಂದು ಟ್ಯಾಕ್ಟ್ರಿ ಗೊಬ್ಬರಕ್ಕೆ ಸಮ.
ಬರೀ 1 ಎಕರೆ ಯೂಸ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಾದ್ಮೇಲೆ ಈಗ 4 ಎಕರೆ ಯೂಸ್ ಮಾಡ್ತಾ ಇದ್ದೀನಿ ನಾನು. ಇದು ಔಷಧಿ ಹಾಕಿ ಒಂದು 20 ದಿವಸ ತಿಂಗಳೊಳಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಸರ್. ಎರೆಹುಳ ಇನ್ನೂ ಹೆಚ್ಚು ಹುಳ ಆಗಿದೆ. ಮುಂಚೆಲ್ಲ ದಪ್ಪ ಸಿಬೆ ಬರೋದು, ತೂಕ ಬರ್ತಿರ್ಲಿಲ್ಲ. ಈಗ ತೆಳು ಸಿಬೆ ಬರುತ್ತೆ, ಅಡಿಕೆ ಒಳ್ಳೆ ತೂಕ ಬರುತ್ತೆ, ಒಳ್ಳೆ ಇಳುವರಿ ಬರ್ತಾ ಇದೆ ಸರ್. ಇದು ಅಗ್ರಿಶಕ್ತಿ ಹಾಕೋದು ತುಂಬಾ ಈಜಿ, ಲೇಬರೇ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಅಂದ್ರೆ ಸರ್ಕಾರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು ಅಂತಂದ್ರೆ 40ರಿಂದ 50 ಸಾವಿರ ಖರ್ಚು ಬರೋದು. ಈಗ ನಿಮ್ಮ ಔಷಧಿ ಬಳಸಿದ ಮೇಲೆ ಬರೀ 2,500 ರೂಪಾಯಿ ಸರ್ ಖರ್ಚು ಬರ್ತಾ ಇದೆ. ಈ ಅಗ್ರಿಶಕ್ತಿ ಉಪಯೋಗಿಸಿದ ಮೇಲೆ 2 ಕ್ವಿಂಟಲ್ ಅಡಿಕೆ ಜಾಸ್ತಿ ಇಳುವರಿ ಆಗಿದೆ ನಮ್ದು. ಒಂದ್ 2 ಕೊನೆಗೆ ಒಂದು ಪುಟ್ಟಿ ಆಗುತ್ತೆ ಅಂತ ಕೊನೆ ಬರ್ತವೆ.
10 ಟ್ಯಾಕ್ಟ್ರಿ ತಂದು ಗೊಬ್ಬರ ಹಾಕಿದ್ರು ಕೂಡ ನಿಮ್ಮ ಭೂಮಿಲಿ ಫಲವತ್ತತೆ ಇಲ್ಲ ಅಂದ್ರೆ ನೀವು ಏನೇ ಹಾಕಿದ್ರು ಆ ಗಿಡಗಳ ಬೇರುಗಳು ಹೀರ್ಕೊಳೋ ಕೆಪಾಸಿಟಿನೇ ಇರೋದಿಲ್ಲ. ಬುಡಕ್ಕೆ ನಾವು ಒಳ್ಳೆ ಪ್ರಮಾಣದಲ್ಲಿ ಗೊಬ್ಬರ ಕೊಟ್ರೆ ಮೇಲ್ಗಡೆ ಇಳುವರಿ ಬಂದೇ ಬರುತ್ತೆ. ಈ ರೀತಿಯಾಗಿ ಹಾಕ್ತಾ ಹೋಗ್ಬೇಕು, ಸುತ್ತಲೂ ಹಾಕ್ಬೇಕು. ನಮ್ಮ ಅಗ್ರಿಶಕ್ತಿ ಯೂಸ್ ಮಾಡಿದ್ಮೇಲೆ ಈ ರೈತರ ತೋಟದಲ್ಲಿ ಕೊನೆ ನೋಡಿ ಸರ್ ಹೆಂಗಿದೆ. ನಮಸ್ಕಾರ ಎಲ್ಲ ನನ್ನ ರೈತ ಬಾಂಧವರಿಗೆ. ತುಂಬಾ ಜನ ರೈತರು ಹೇಳ್ತಾರೆ, ನಾವು ಕೆಮಿಕಲ್ ಯೂಸ್ ಮಾಡ್ತಾ ಇದೀವಿ, ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡ್ತೀವಿ, ಆದ್ರೂ ಕೂಡ ನಮಗೆ ರಿಸಲ್ಟ್ ಬರ್ತಾ ಇಲ್ಲ ಸರ್ ಅಂತಾರೆ. ಇವತ್ತಿನ ಕಾಲಘಟ್ಟಕ್ಕೆ ಏನಂತಂದ್ರೆ 1 ಎಕರೆ ಬೇಸಾಯ ಮಾಡೋಕ್ಕೆ 50,000 ಖರ್ಚು ಬರುತ್ತೆ. ಅದೇ ನೀವು ಅಗ್ರಿಶಕ್ತಿ ಆರ್ಗ್ಯಾನಿಕ್ ಲಿಕ್ವಿಡ್ ಫರ್ಟಿಲೈಸರ್ ಅಂದ್ಬಿಟ್ಟು ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದ್ರೆ 1 ಎಕರೆ ಬೇಸಾಯ ಮಾಡೋಕ್ಕೆ 2,000 ರೂಪಾಯಿ ಖರ್ಚು ಬರುತ್ತೆ. ಮತ್ತು ಇದು ಹೆಂಗೆ ವರ್ಕ್ ಆಗುತ್ತೆ ಅಂದ್ರೆ ಇದರಲ್ಲಿ ಸೂಕ್ಷ್ಮ ಜೀವಿಗಳು ಜಾಸ್ತಿ ಆಗುತ್ತೆ. ಮತ್ತೆ ಒಬ್ಬ ರೈತನ ತೋಟದಲ್ಲಿ ಆಲ್ರೆಡಿ ನಿಮಗೀಗ ಭೂಮಿಲಿ pH value down ಆಗಿದ್ರೆ ಆಟೋಮೆಟಿಕ್ ಆಗಿ ಇದರಿಂದ ರೈಸ್ ಆಗುತ್ತೆ. ಅಗ್ರಿಶಕ್ತಿ ಆರ್ಗ್ಯಾನಿಕ್ ಲಿಕ್ವಿಡ್ ಫರ್ಟಿಲೈಸರು 1 ಲೀಟರು ಒಂದು ಟ್ಯಾಕ್ಟ್ರಿ ಗೊಬ್ಬರಕ್ಕೆ ಸಮ. ಇನ್ನೊಂದೇನಂತಂದ್ರೆ ನೀವು ನೋಡಿ, ನೀವು ಯಾವುದೇ ಒಂದು ಟ್ಯಾಕ್ಟ್ರಿ ಅಲ್ಲ 10 ಟ್ಯಾಕ್ಟ್ರಿ ತಂದು ಗೊಬ್ಬರ ಹಾಕಿದ್ರು ಕೂಡ ನಿಮ್ಮ ಭೂಮಿಲಿ ಫಲವತ್ತತೆ ಇಲ್ಲ ಅಂದ್ರೆ ಮತ್ತೆ pH value ಅದು ಇಲ್ಲ ಅಂದ್ರೆ ನೀವು ಏನೇ ಹಾಕಿದ್ರು ಆ ಗಿಡಗಳ ಬೇರುಗಳು ಹೀರ್ಕೊಳೋ ಕೆಪಾಸಿಟಿನೇ ಇರೋದಿಲ್ಲ. ಇದೇನಂತಂದ್ರೆ ಅಗ್ರಿಶಕ್ತಿ ಲಿಕ್ವಿಡ್ pH ವ್ಯಾಲ್ಯೂನ ಬ್ಯಾಲೆನ್ಸ್ ಮಾಡುತ್ತೆ, ಮತ್ತೆ ಸೂಕ್ಷ್ಮ ಜೀವಿಗಳನ್ನ ಜಾಸ್ತಿ ಮಾಡುತ್ತೆ, ಮತ್ತೆ ಎರೆಹುಳಗಳ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಇದರಿಂದ ನಿಮಗೆ ಆಟೋಮೆಟಿಕ್ ಆಗಿ ಫಸಲು ಬಂದೇ ಬರುತ್ತೆ. ತುಂಬಾ ಜನಕ್ಕೆ ರೈತರು ಏನಂತಂದ್ರೆ ಈಗ ಆಲ್ರೆಡಿ ಕೆಮಿಕಲ್ ಯೂಸ್ ಮಾಡ್ತಾ ಇದ್ದಾರೆ. ಅವ್ರು ಮೊದಲಿಂದನೂ ಕೆಮಿಕಲ್ ಯೂಸ್ ಮಾಡಿ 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 ಈ ಲಿಕ್ವಿಡ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಬಗ್ಗೆನೇ ಅವ್ರಿಗೆ ಗೊತ್ತಿಲ್ಲ. ಇದು ಯಾವ ರೀತಿ ಬಳಸೋದು ಮತ್ತೆ ಹೇಗೆ ಅದನ್ನು ಉಪಯೋಗಿಸೋದು ಅಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, 200 ಲೀಟರ್ ನೀರಿಗೆ 1 ಲೀಟರ್ ಅಗ್ರಿಶಕ್ತಿ ಲಿಕ್ವಿಡ್ನ ಯಾವ ಥರ ಹಾಕೋದು ಅಂತೇಳಿ ನೋಡಿ. ಈ ರೀತಿ ಸುತ್ತಲೂ ಇದನ್ನ ಹಾಕೋಬೇಕು. 1 ಲೀಟರ್ ಅಗ್ರಿಶಕ್ತಿನ ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ತಿರುಗಿಸ್ಬೇಕು ನೀವು. ಚೆನ್ನಾಗಿ ತಿರುಗಿಸಾದ್ಮೇಲೆ ಫುಲ್ಲು ಎಲ್ಲ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದ್ಮೇಲೆ ಏನು ಮಾಡ್ಬೇಕು ನೀವು ನೋಡಿ, ಅಗ್ರಿಶಕ್ತಿ ಲಿಕ್ವಿಡ್ ಹಾಕೋದು ತುಂಬ ಈಸಿ. ಯಾವ ರೀತಿ ಅಂತಂದ್ರೆ ಮನೇಲಿ ಹೆಣ್ಮಕ್ಳಿದ್ರು ಹಾಕ್ಬೋದು, ಇಲ್ಲ ಸಣ್ಣ ಮಕ್ಕಳು ಕೂಡ ಹಾಕ್ಬೋದು. ನೋಡಿ, ಒಂದು ಗಿಡಕ್ಕೆ 1 ಲೀಟ್ರ್ ಹಂಗೆ ಹಾಕ್ಬೇಕು. ಮತ್ತೆ ಯಾವ ಥರ ಅಂದರೆ ಒಂದು ಗಿಡದಿಂದ 1.5-2 ಫೂಟು ದೂರದಲ್ಲಿ ಇದನ್ನು ಹಾಕಬೇಕು. ಯಾವ ಥರ ಅಂತಂದರೆ ನೋಡಿ, ಈ ರೀತಿಯಾಗಿ ಹಾಕ್ತಾ ಹೋಗ್ಬೇಕು.
ಸುತ್ತಲೂ ಹಾಕಬೇಕು. ನಾನು ಆವಾಗಲೇ ಹೇಳಿದೆ, 1 ಎಕರೆ ಬೇಸಾಯಕ್ಕೆ 2000 ರೂಪಾಯಿ ನಿಮಗೆ ಖರ್ಚು ಬರುತ್ತೆ ಅಂತೇಳಿ. ಈ ರೀತಿದು 2 ಬ್ಯಾರ್ಲು ಸಾಕು ನಿಮಗೆ. 1 ಎಕರೆ ಬೇಸಾಯ ಮಾಡೋಕ್ಕೆ ಈ ರೀತಿದು 2 ಬ್ಯಾರ್ಲು ಸಾಕು. ಅಂದರೆ 400 ಲೀಟ್ರು ಬೇಕು ನಿಮಗೆ. ಮತ್ತೆ ಅಂಥದ್ದು ಏನಿದೆ ಈ ಅಗ್ರಿಶಕ್ತಿ ಲಿಕ್ವಿಡಲ್ಲಿ ಅಂತಂದರೆ, ಒಂದು ವಾಣಿಜ್ಯ ಬೆಳೆಗೆ ಬೇಕಾಗುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ ಇದರಲ್ಲಿ. ಮತ್ತೇನಂದ್ರೆ ಫಿಶ್ ಅಮೈನೋ ಆಸಿಡ್ ಇದೆ, ಆರ್ಗ್ಯಾನಿಕ್ ನೈಟ್ರೋಜನ್ ಇದೆ, ಆರ್ಗ್ಯಾನಿಕ್ ಪ್ರೋಟೀನ್ಸ್ ಇದೆ, ಆರ್ಗ್ಯಾನಿಕ್ ಕಾರ್ಬನ್ ಇದೆ. ಮತ್ತು ಇದೇನಂತಂದ್ರೆ pH value 5 to 7 ಇರೋದ್ರಿಂದ ನೀವು ಯಾವುದೇ ರೀತಿ ಗಿಡಗಳಿಗೆ ಕೊಟ್ಟರೆ ಬೇರುಗಳು ಸಂಪೂರ್ಣವಾಗಿ ಬಳಸ್ಕೊಂಡು 100% ಗ್ರೋತ್ ಪ್ರಮೋಟರ್ ಕೆಲಸ ಮಾಡುತ್ತೆ. ಮಂಜಪ್ಪರೇ, ನೀವು ನಮ್ಮ ಅಗ್ರಿಶಕ್ತಿ ಯೂಸ್ ಮಾಡಾದ್ಮೇಲೆ ಮೊದಲಿಗೂ ಈಗ ಯಾವ ಥರ ನಿಮಗೆ ವ್ಯತ್ಯಾಸ ಇದೆ?
ಸರ್, ನಿಮ್ದು ಅಗ್ರಿಶಕ್ತಿ ಯೂಸ್ ಮಾಡಿದ ತುಂಬ ಚೆನ್ನಾಗಿದೆ ತೋಟ, ತುಂಬ ಇಳುವರಿ ಇದೆ. ಫಸ್ಟಿಗೆ ನಾವು ಈ ಸರ್ಕಾರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇದನ್ನೆಲ್ಲ ಯೂಸ್ ಮಾಡ್ತಾಯಿದ್ದೀವಿ. ಆದರೂ ನಮ್ಮ ಗಿಡಗಳು ಬೇರುಳ ಬಂದು ಮರಗಳೆಲ್ಲ ಸಾಯ್ತಿದ್ವು, ಇಳುವರಿ ಬರ್ತಾ ಇರಲಿಲ್ಲ. ನೀರೆಲ್ಲ ತುಂಬ ಚೆನ್ನಾಗಿ ಬಿಡ್ತಿದ್ವಿ, ಆದರೂ ಇಳುವರಿ ಬರ್ತಾ ಇರಲಿಲ್ಲ. ಗೊಬ್ಬರ ಹಾಕಿದ್ರು ಪಕ್ಕ ತೋಟದಲ್ಲಿ ತುಂಬ ಚೆನ್ನಾಗಿತ್ತು ತೋಟ, ಫಸ್ಟು ಚೆನ್ನಾಗಿತ್ತು. ನೀವೇನು ಯೂಸ್ ಮಾಡ್ತಾರೆ ಅಂತ ಕೇಳ್ತೀವಿ, ಅವರು ಅಗ್ರಿಶಕ್ತಿಯನ್ನು ಯೂಸ್ ಮಾಡ್ತಾಯಿದ್ದೀವಿ, ನೀವು ಒಂದ್ಸರಿ ನೋಡಿ ನೋಡಿರಿ ಅಂತಂದರು. ಒಂದು ಎಕರೆಗೆ ಅಷ್ಟು ಹಾಕಿದ್ದೆ 2 ವರ್ಷದಿಂದ. ಈಗ ತುಂಬ ಚೆನ್ನಾಗಿ ಫಸಲು ಇದೆ, ತುಂಬಾ ಇಳುವರಿ ಬರ್ತಾಯಿದೆ.
ಮಂಜಪ್ಪರೇ, ನೀವು ಕಲರ್ ಟೈಮ್ ಹೇಳಿದ್ರಿ, ನಮ್ಮ ತೋಟದಲ್ಲಿ ತುಂಬ ಬೇರುಳಗಳಿದೆ ಸರ್, ಏನು ಮಾಡಲಿ ಅಂತ ಹೇಳಿದ್ರಿ. ಬಟ್ ನಾನು ಹೇಳಿದೆ ನೀವು ಅಗ್ರಿಶಕ್ತಿ ಯೂಸ್ ಮಾಡಿ ನೋಡಿ ಸರ್, ಅದು ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅಂತೇಳಿ. ಇವತ್ತು ಯಾವ ರೀತಿ ಕಂಟ್ರೋಲ್ ಮಾಡಿದ್ದೀರಾ ನೀವು?
ಸರ್, ನೀವು ಹೇಳಿದ ಮೇಲೆ ನಿಮ್ಮ ಅಗ್ರಿಶಕ್ತಿ ಉಪಯೋಗಿಸಿದ್ದೀವಿ. ಆದರೆ ಬೇರು ಹುಳುಗಳೆಲ್ಲ ಈಗೇನಿಲ್ಲ, ಎಲ್ಲ ಸತ್ತೋಗಿದ್ದಾವೆ. ಮುಂಚೆ ಬೇವಿನ ಪುಡಿ ಅದೆಲ್ಲ ಲೋಡ್ ಗಟ್ಟಲೆ ತೋರಿಸಿ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿದ್ರು ನಮಗೆ ಬೇರುಹುಳ ಸಾಯ್ಸೋಕ್ಕಾಗಲಿಲ್ಲ. ಆದರೆ ನಿಮ್ಮ ಔಷಧಿ ಯೂಸ್ ಮಾಡಿದ್ಮೇಲೆ, ನಮಗೆ ಅಗ್ರಿಶಕ್ತಿ ಯೂಸ್ ಮಾಡಿದ್ಮೇಲೆ ಯಾವ ಬೇರುಗಳು ಇಲ್ಲ, ಎಲ್ಲ ಸತ್ತೋಗಿದ್ದಾವೆ. ಈಗ ಎರೆಹುಳುಗಳು ಇನ್ನೂ ಹೆಚ್ಚು ಹುಳಾಗಿದೆ, ಚೆನ್ನಾಗಿದೆ.
ಈಗ ಅಗ್ರಿಶಕ್ತಿನ ಹಾಕೋದು ನಿಮ್ಗೆ ಎಷ್ಟು ಈಸಿ ಇದೆ?
ಸರ್, ಇದು ಅಗ್ರಿಶಕ್ತಿ ಹಾಕೋದು ತುಂಬ ಈಜಿ, ಲೇಬರೇ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. 2 ವರ್ಷದ ಮುಂಚೆ ಬರೀ 1 ಎಕರೆ ಯೂಸ್ ಮಾಡಿದ್ಮೇಲೆ ತುಂಬ ಚೆನ್ನಾಗಾದ್ಮೇಲೆ ಈಗ 4 ಎಕರೆ ಯೂಸ್ ಮಾಡ್ತಾ ಇದ್ದೀನಿ ನಾನು. ಅದು ಒಂದು ಏನು ಒಂದು ಬ್ಯಾರಲ್ಲಿ 1 ಲೀಟ್ರ್ ಹಾಕ್ಯಂದು ಎರಡೆರಡು ಚೆಂಬು ಒಂದು ಮರಕ್ಕೆ ಹಾಕ್ಯಂದು ಒಂದು ಬಕೆಟ್ನಾಗೆ ನಾನು ಒಬ್ಬನೇ ಹಾಕಿದ್ದೀನಿ. ಯಾವ ಲೇಬರ್ ಬೇಕಾಗಿಲ್ಲ, ಏನು ಬೇಕಿಲ್ಲ, ಎಲ್ಲ ಉಳಿತಾಯ. ಸರ್, ನಿಮ್ಮದು ಅಗ್ರಿಶಕ್ತಿ ಔಷಧಿ ಉಪಯೋಗಿಸಿದ ಮೇಲೆ ನಮ್ಮದು ತೋಟದಲ್ಲಿ ಮಿಳ್ಳೆಕಾಯಿ ಆಗೋದು, ಮಿಳ್ಳೆಕಾಯಿ ಯಾವ ಮಿಳ್ಳೆಕಾಯಿ ಆಗ್ತಿಲ್ಲ, ತುಂಬ ಕಾಯಿ ಸೈಜ್ ಬರ್ತಾ ಇದೆ. ಮತ್ತು ತೆಳು ಸಿಪ್ಪೆ, ಮುಂಚೆಲ್ಲ ದಪ್ಪ ಸಿಪ್ಪೆ ಬರೋದು, ತೂಕ ಬರ್ತಿರ್ಲಿಲ್ಲ. ಈಗ ತೆಳು ಸಿಪ್ಪೆ ಬರುತ್ತೆ, ಅಡಿಕೆ ಒಳ್ಳೆ ತೂಕ ಬರ್ತದೆ, ಒಳ್ಳೆ ಇಳುವರಿ ಬರ್ತಾ ಇದೆ. ಬೇಕಾದ್ರೆ ನಿಮಗೆ ಟೆಸ್ಟ್ ಮಾಡಿ ತೋರಿಸಿ ನೋಡಿ ಸರ್. ಯಾವುದೇ ಕಾಯಿ ಕಡೀರಿ, ಇದು ಕಡೀರಿ, ತೆಳು ಸಿಪ್ಪೆ ಇದು. ಹಾಂ ನೋಡಿ ಸರ್, ಇದು ತೆಳು ಸಿಪ್ಪೆನೆ. ನೀವು ಯಾವ್ದಾರ ಕಡೀರಿ, ಕಾಯಿ ನೋಡಿ ಸೈಜ್ ಹೆಂಗಿದೆ ಕಾಯಿ ಇವಾಗ.
ಅಲ್ಲ, ನಿಮಗೆ ಮೊದಲು ಏನದು ತಿಪ್ಪೆ ದಪ್ಪ ಬರೋದಾ?
ಹಾಂ ಸರ್, ಮುಂಚೆ ಎಲ್ಲ ದಪ್ಪ ಸಿಪ್ಪೆ ಬರೋದು, ಮಿಳ್ಳೆಕಾಯಿ ಬರೋದು. ಈಗ ಯಾವುದೇ ಕಾಯಿ ಕಡಿ ನೋಡ್ರಿ, ಯಾವ ಮಿಳ್ಳೆನೂ ಇಲ್ಲ, ಏನೂ ಇಲ್ಲ, ದಪ್ಪ ಸೈಜ್ ಕಾಯಿ ಬರ್ತಾ ಇದೆ, ತುಂಬ ಇಳುವರಿ ಬರ್ತಾ ಇದೆ. ಮತ್ತು ತೆಳು ಸಿಪ್ಪೆ ಆಗಿ ನಮ್ಮದು.
ಮಂಜಪ್ಪರೇ, ನಮ್ಮ ಅಗ್ರಿಶಕ್ತಿನ 1 ಎಕರೆ ಬೇಸಾಯ ಮಾಡೋಕ್ಕೆ ನಿಮ್ಗೆ ಎಷ್ಟು ಖರ್ಚು ಬಂತು?
ಸರ್, 1 ಎಕರೆ ಬೇಸಾಯ ಮಾಡೋಕ್ಕೆ 2000 ರೂಪಾಯಿ ಖರ್ಚು ಬಂತು. ಮುಂಚೆಲ್ಲ 1 ಎಕರೆ ಬೇಸಾಯ ಮಾಡಬೇಕು ಅಂತಂದ್ರೆ ನಾವು ಸರ್ಕಾರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು ಅಂತಂದರೆ 40ರಿಂದ 50 ಸಾವಿರ ಖರ್ಚು ಬರೋದು. ಈಗ ನಿಮ್ಮ ಔಷಧಿ ಬಳಸಿದ ಮೇಲೆ ಬರೀ 2,000 ರೂಪಾಯಿ ಸರ್ ಖರ್ಚು ಬರ್ತಾ ಇದೆ. ಇದು ಔಷಧಿ ಹಾಕಿ ಒಂದು 20 ದಿವಸ ತಿಂಗಳೊಳಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಸರ್. ಪ್ರತಿಯೊಬ್ಬರು ರೈತರುಗಳು ಒಂದ್ಸರಿ ಉಪಯೋಗಿಸಿ ನೋಡ್ರಿ, ಚೆನ್ನಾಗಿ ತುಂಬ ಚೆನ್ನಾಗಿದೆ, ತುಂಬ ಕೊನೆನೂ ಚೆನ್ನಾಗಿ ಬರ್ತವೆ.
ಎಲ್ಲ ಥರದ ವಾಣಿಜ್ಯ ಬೆಳೆಗೂ ಕೂಡ ನಮ್ಮ ಅಗ್ರಿಶಕ್ತಿನ ಬಳಸ್ಬೋದು. ಯಾವ್ದು ತೆಂಗಾಗಿರ್ಬೋದು, ಅಡಿಕೆ ಆಗಿರ್ಬೋದು, ಕಾಳುಮೆಣಸು, ಮತ್ತು ಕಾಫಿ ಎಲ್ಲ ಬೆಳೆಗಳಿಗೂ ಅಗ್ರಿಶಕ್ತಿ ಯೂಸ್ ಮಾಡ್ಬೋದು. ಇದರಲ್ಲಿ ಎಲ್ಲ ಥರದ ಮೈಕ್ರೋ ನ್ಯೂಟ್ರಿಯೆಂಟ್ಸು, ಎಲ್ಲ ಥರದ ನ್ಯೂಟ್ರಿಯೆಂಟ್ಸು, ಒಂದು ಗಿಡಕ್ಕೆ ಏನೇನು ಬೇಕು ಎಲ್ಲ ಥರದ್ದು ಇದೆ. ನಮ್ಮ ಅಗ್ರಿಶಕ್ತಿ ಲಿಕ್ವಿಡು ಎಲ್ಲ ತಿಂಗಳಲ್ಲೂ ಕೊಡ್ಬೋದು. ಅಗ್ರಿಶಕ್ತಿ ಲಿಕ್ವಿಡು 1 ಲೀಟರ್ಲು ಬರುತ್ತೆ, 5 ಲೀಟರ್ಲು ಬರುತ್ತೆ. 1 ಲೀಟರ್ ಪ್ರೈಸ್ ಬಂದ್ಬಿಟ್ಟು 1200 ರೂಪಾಯಿ ಆಗುತ್ತೆ. ಕರ್ನಾಟಕ ಫುಲ್ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ಬೇಕನ್ನೋರು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿ.